ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸೆಕ್ಯೂರಿಟಿ ಗಾರ್ಡ್ ನೇಮಕ ಮಾಡಲು ಜಿಲ್ಲಾ ಉಪಾಧ್ಯಕ್ಷ ಮನವಿ ಸಲ್ಲಿಸಿದ್ದಾರೆ. ಹೌದು, ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘ ಜಿಲ್ಲಾ ಉಪಾಧ್ಯಕ್ಷರಾದ ಜಂಬೂರು ಮರುಳಸಿದ್ದಪ್ಪ ಮಾತನಾಡಿ, ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳ ರೋಗಿಗಳು ಆಗಮಿಸುತ್ತಿದ್ದು, ರಾತ್ರಿ ಸಮಯದಲ್ಲಿ ರೋಗಿಗಳು ಚಿಕಿತ್ಸೆ ಪಡೆಯುತ್ತಿರುವಾಗ ಹಾಗೂ ರಾತ್ರಿ ಸಮಯದಲ್ಲಿ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ತೊಂದರೆ ಆದರೆ ಇದಕ್ಕೆ ಹೊಣೆ ಯಾರು? ತೊಂದರೆಯಾಗುವ ಮುನ್ನ ವಿಜಯನಗರ ಜಿಲ್ಲೆಯ ಡಿಎಚ್ಒ ಮತ್ತು ತಾಲೂಕಿನ ಟಿಎಚ್ಒ ಅಧಿಕಾರಿಗಳು ಕೂಡಲೇ ಕೊಟ್ಟೂರು ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸೆಕ್ಯೂರಿಟಿ ಗಾರ್ಡ್ನ ನೇಮಕ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಕರ್ನಾಟಕ ಕಿಸಾನ್ ಜಾಗೃತ ಸಂಘದ ಜಿಲ್ಲಾ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರಾದ ಜಂಬೂರ್ ಮನುಷ್ಯದ ನಾವು ಮತ್ತು ಕೃಷಿಕ ಸಮಾಜದ ಜಿಲ್ಲಾ ಪ್ರತಿನಿಧಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದೇವೆ. ಮತ್ತು ನಮ್ಮ ಅದೇ ನಮ್ಮ ಸ್ನೇಹಿತರು ಕೂಡ ಡೈರೆಕ್ಟರ್ ಆಗಿದ್ದಾರೆ, ತಾಲೂಕು ಕೃಷಿ ತಾಲೂಕಿನಲ್ಲಿ ಡೈರೆಕ್ಟರ್ ಆಗಿದ್ದಾರೆ ಇವರು ಕೂಡ. ಇವರು ನಾವೇನು ಈ ಉದ್ದೇಶ ಏನಂದರೆ, ಇಲ್ಲಿ ಸಮುದಾಯ ಭವನ, ನಮ್ಮ ಕೊಟ್ಟೂರು ಆರೋಗ್ಯ ಸಮುದಾಯ ಭವನದಲ್ಲಿ ಒಂದು ಸಮಸ್ಯೆ ಇದೆ. ಏನಂದರೆ, ರಾತ್ರಿ ಮತ್ತು ಹಗಲು ಇಲ್ಲಿ ಸೆಕ್ಯೂರಿಟಿ ಇಲ್ಲ. ರಾತ್ರಿ ಕೆಲ ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ನರ್ಸ್ಗಳಾಗಲಿ ಅವರೆಲ್ಲ ಇಬ್ಬರೇ ಮೂವರು ಇರ್ತಾರೆ. ಆ ಟೈಮ್ನಲ್ಲಿ ಏನಾದರೂ ಅನಾಹುತ ಆದರೆ ಯಾರು ಹೊಣೆ? D H O T H O ಇವರು ಇಲ್ಲಿ ಏನು ಪರಿಶೀಲನೆ ಮಾಡಿ, ಕಾಂಪೌಂಡ್ಗಳೆಲ್ಲ ಕಿರಿದಾದ ಕಾಂಪೌಂಡ್ಗಳದಾವೆ. ಒಬ್ಬರು ಎರಡು ಇಬ್ಬರು ಆ ಕಡೆಗೊಂದು ಈ ಕಡೆಗೊಂದು ಸೆಕ್ಯೂರಿಟಿ ಗಾರ್ಡ್ ಹಗಲತ್ತು ಮತ್ತು ರಾತ್ರಿ ನೇಮಕ ಯಾಕೆ ಮಾಡಿಲ್ಲ? ಮಾಡಬೇಕು. ಯಾಕಂದ್ರೆ ಅಲ್ಲಿಗೆ ಅವ್ರಿಗೆ ಬೆಂಬಲ ಏನಿರೋದಿಲ್ಲ. ರಾತ್ರಿ ತುಂಬ ಬೆಳಗ್ಗೆಯಿಂದ ಸಂಜೆ ಸಂಜೆ ಸಂಜೆಯಿಂದ ರಾತ್ರಿವರೆಗೂ ಪಾಳೆ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಯಾರಾದರೂ ಏನಾದರೂ ಅಪಾಯ ಆದರೆ ಇದನ್ನು ಜಾಗೃತವಾಗಿ ಯಾರಿಗೆ ಬರುತ್ತೆ? ಇದು ನಮ್ಮ ಡಿ ಎಚ್ ಒ, ನಿಮ್ಮ ಡಿ ಎಚ್ ಅವರಿಗೆ ಬರುತ್ತೆ, ಗಮನಕ್ಕೆ ಬರ್ತೈತಿ. ಅವರೇ ಇದನ್ನು ಅಪಹರಿಸ್ಬೇಕಾಗ್ತತಿ. ಇಂಥ ಒಂದು ಸಂದರ್ಭದಲ್ಲಿ ತಾವು ಪರಿಶೀಲನೆ ಮಾಡಬೇಕು. ಇಂಥವೆಲ್ಲ ಇಂಥವೆಲ್ಲ ನೋಡಿ ನೋಡಿ ಆಮೇಲೆ ಆಸ್ಪತ್ರೆ ಮೇಲೆ ಸುತ್ತಮುತ್ತೆಲ್ಲ ಸ್ಲೀಪರ್ಸ್ಗಳೆಲ್ಲ, ಕಸ ಹೊಡೆಯೋರೆಲ್ಲ ಎಷ್ಟೋ ಗಲೀಜುಗಳಿದಾವೆ. ಇವನ್ನೆಲ್ಲ ಸ್ವಚ್ಛ ಸ್ವಚ್ಛ ಮಾಡಬೇಕು. ಆಸ್ಪತ್ರೆ ಮುಂದೆಲ್ಲ ಎಷ್ಟು ಗಲೀಜಿದೆ, ಇವೆಲ್ಲ ಸ್ವಲ್ಪ ಡಿ ಎಚ್ ಅವರು ಟಿ ಎಚ್ ಅವರು ಬಂದು ಈ ಕೆಲಸಗಳನ್ನು ಮಾಡಿ ಆದಷ್ಟು ಬೇಗ ಅವರಿಗೆ ರಾತ್ರಿ ಪಾಳೆ ಮಾಡ್ತಕ್ಕಂಥವ್ರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಜನ ಇದ್ದಾರೆ, ಇಲ್ಲೆಲ್ಲ ಹೋಗೋರು ಬರೋರು ಇರ್ತಾರೆ. ಅದಕ್ಕೆ ರಾತ್ರಿ ಪಾಳ್ಯದಲ್ಲಿ ದಯಮಾಡಿ ಸೆಕ್ಯೂರಿಟಿ ಗಾರ್ಡನ್ನು ಮಾಡಿಕೊಡ್ಬೇಕಂತ ನಾವು ಇಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.